ಬಹಳ ಕಾಲದ ಹಿಂದೆ ಯಾವುದೂ ಕಾಣಿಸುತ್ತಿರಲಿಲ್ಲ. ಎಲ್ಲೆಲ್ಲೂ ಕತ್ತಲೆ ಮತ್ತು ಶೂನ್ಯತೆಯಷ್ಟೇ ಇದ್ದವು. ಆಗ ಆಕಾಶದಲ್ಲಿ ಶಕ್ತಿ ತುಂಬಿದ ಒಂದು ಮಹಾದಿವ್ಯ ಬೆಳಕು ಕಾಣಿಸಿತು. ಆ ಬೆಳಕಿನಿಂದ ಊರ್ಜೆಯು ಹೊರಹೊಮ್ಮಿ ಬೃಹತ್ ಸ್ಫೋಟವಾಯಿತು. ಆ ಸ್ಫೋಟವೇ ಬ್ರಹ್ಮಾಂಡದ ಉಗಮ, ಅಂದರೆ ಬಿಗ್ ಬಾಂಗ್. ಅದರ ನಂತರ ಲಕ್ಷಾಂತರ ವರ್ಷಗಳು ಹೋದವು. ಆಕಾಶದಲ್ಲಿ ಅನೇಕ ನಕ್ಷತ್ರಗಳು ಹುಟ್ಟಿದವು. ನಕ್ಷತ್ರಗಳಿಂದ ಧೂಳು ಮತ್ತು ಅನಿಲಗಳು ಹೊರಬೀಳಲು ಆರಂಭವಾಯಿತು. ಆ ಧೂಳು ಹಾಗೂ ಅನಿಲಗಳು ಒಟ್ಟಾಗಿ ಸೇರಿ ತಿರುಗಿ ತಿರುಗಿ ಒಂದೊಂದು ಗುಡ್ಡೆಯಂತೆಯಾಗಿ ದೊಡ್ಡ ಬಂಡೆಯಂತೆ ರಚನೆಯಾದವು. ಆ ಬಂಡೆಯೇ ನಮ್ಮ ಭೂಮಿ. ಆ ಸಮಯದಲ್ಲಿ ಭೂಮಿಯ ಮೇಲೆ ಭೀಕರವಾದ ಅಗ್ನಿ ಮತ್ತು ಲಾವಾ ಹರಿದುಕೊಂಡಿದ್ದವು. ಭೂಮಿ ತುಂಬಾ ಬಿಸಿಯಾಗಿತ್ತು. ಅದಕ್ಕೆ ಮೇಲೆ ಹೋಗುವುದೇ ಅಸಾಧ್ಯವಾಗಿತ್ತು. ಲಕ್ಷ ಲಕ್ಷ ವರ್ಷಗಳು ಕಳೆದ ನಂತರ ಭೂಮಿಯ ಮೇಲ್ಭಾಗ ಶೀತವಾಗಲು ಆರಂಭವಾಯಿತು. ಅಂದು ಭೂಮಿಯ ಮೇಲೆ ಬೃಹತ್ ಮಳೆಯು ಸುರಿಯಿತು. ಆ ಮಳೆಯ ನೀರಿನಿಂದ ಸಾಗರಗಳು ನಿರ್ಮಾಣವಾಗಿದವು. ನೀರಿನಲ್ಲಿ ಜೀವದ ಕಣಗಳು ಹುಟ್ಟಿ ಕದಡಿ ಬೆಳೆದು ಜೀವಿಗಳ ರೂಪವನ್ನು ಪಡೆಯಲು ಪ್ರಾರಂಭವಾಯಿತು. ಆ ಹಚ್ಚ ಹೊಸ ಭೂಮಿಯಲ್ಲಿ ಮೊದಲಿಗೆ ಸಣ್ಣ ಸಣ್ಣ ಜೀವಿಗಳು, ನಂತರ ಮೀನುಗಳು, ಬೆಕ್ಕಿನಂಥ ಜೀವಿಗಳು, ಹಾವು, ಸಸ್ಯಗಳು, ಹಕ್ಕಿಗಳು, ಮೃಗಗಳು, ಕೊನೆಗೆ ಮಾನವರು ಹುಟ್ಟಿದರು. ಇಂತಿ ಭೂಮಿಯ ಉಗಮ ಕಥೆ ನಮ್ಮ ಪ್ರಪಂಚದ ಮೊದಲಿಗೆಯ ಪಾಠ. ಎಲ್ಲವೂ ಶೂನ್ಯದಿಂದಲೇ ಹುಟ್ಟುತ್ತವೆ. ಆದರೆ ಅದರಲ್ಲಿ ಪ್ರೀತಿ, ಶ್ರಮ ಹಾಗೂ ಶಾಂತಿ ಬೆಳೆಸುವುದು ನಮ್ಮ ಕರ್ತವ್ಯ.